Perfect. ಅಲ್ಲಿ ಹಿಂದೆ ಹಿಂದೆ.
ಸ್ನೇಹಿತರೆ, ಮತ್ತೊಂದು ಚಿಂದಿ ಚಿತ್ರನ ವಿಡಿಯೋಗೆ ಸ್ವಾಗತ. ನಿಮ್ಮೆಲ್ರಿಗೂ ಗೊತ್ತೇ ಇದೆ, ನಿನ್ನೆ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಸಿ ಸಿ ಎಲ್ ಮ್ಯಾಚ್ ಇತ್ತು. Karnataka Bulldozers versus Telugu Warriors ನಡುವೆ ಕ್ರಿಕೆಟ್ ಮ್ಯಾಚ್ ನಡೆದಿದೆ. ಈ ಒಂದು ಮ್ಯಾಚ್ನಲ್ಲಿ ನಲವತ್ತ ಆರು ರನ್ಗಳಿಂದ ಕಿಚ್ಚ ಸುದೀಪ್ ಅವರ ಕರ್ನಾಟಕ ಬುಲ್ಡೋಜರ್ಸ್ ಟೀಮ್ ಗೆದ್ದಿದೆ, ವಿನ್ ಆಗಿರುವಂಥದ್ದು. ಈ ಒಂದು ಮ್ಯಾಚ್ನ ಸೆಲೆಬ್ರೇಷನ್ ಟೈಮ್ನಲ್ಲಿ ಬಿಗ್ ಬಾಸ್ನ ರಜತ್ ಒಂದು ಎಡವಟ್ಟು ಮಾಡ್ಕೊಂಡ್ಬಿಟ್ಟಿದ್ದಾರೆ. ಕಿಚ್ಚ ಸುದೀಪ್ ಅವರ ಮಗಳು ಸಾನ್ವಿ ಅವರಿಂದ ಅದಕ್ಕೋಸ್ಕರ ಬೈಸ್ಕೊಂಡಿದ್ದಾರೆ. ಅದು ಏನು ಎಂಬುದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಅದಕ್ಕೆ ಮುಂಚೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಈಗ ರಜತ್ಗೆ ಸಾನ್ವಿ ಅವರು ಬೈದಿದ್ದು ಹೇಗೆ ತೋರಿಸ್ತೀವಿ ನೋಡಿ.
ಪರ್ಫೆಕ್ಟ್. ಅಲ್ಲಿ ಹಿಂದೆ ಹಿಂದೆ. ಬ್ರೋ, ಬನ್ನಿ ಬ್ರೋ.
ಅಂದ ಹಾಗೆ ನಿನ್ನೆ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ನಡೆದ Karnataka Bulldozers versus Telugu Warriors ನಡುವೆ ಪಂದ್ಯದಲ್ಲಿ ಕಿಚ್ಚನ ಟೀಮ್ ವಿನ್ ಆಗಿದೆ. ಈ ವೇಳೆ ಸೆಲೆಬ್ರೇಷನ್ ಮಾಡ್ತಿದ್ದ ಹೆಣ್ಮಕ್ಳ ಹಿಂದೆ ನಿಂತು ರಜತ್ ಒಳ್ಳೆ ಕೋತ್ ಕೋತಿ ಹಂಗೆ ಆಡಿದಾನೆ. ಇದನ್ನ ಕಂಡ ಕಿಚ್ಚ ಸುದೀಪ್ ಮಗಳು ಸಾನ್ವಿ ಅವರು ರಜತ್ ಮೇಲೆ ಗರಂ ಆಗಿದ್ದಾರೆ. ಆ ವಿಡಿಯೋ ಇದೀಗ ಸೋಷಿಯಲ್ ಮೀಡಿಯಾಗಳಲ್ಲಿ ವೈರಲ್ ಆಗ್ತಿದೆ.
ಪರ್ಫೆಕ್ಟ್. ಅಲ್ಲಿ ಹಿಂದೆ ಹಿಂದೆ. ಬ್ರೋ, ಬನ್ನಿ ಬ್ರೋ.
ಇಷ್ಟಕ್ಕೂ ಕಿಚ್ಚ ಸುದೀಪ್ ಅವರ ಮಗಳಾದ ಸಾನ್ವಿ ಅವರು ಯಾಕೆ ಬೈದ್ರು ರಜತ್ಗೆ ಅಂತ ನೋಡೋದಾದ್ರೆ, ಸೆಲೆಬ್ರೇಷನ್ ಟೈಮ್ನಲ್ಲಿ ಹೆಣ್ಣು ಮಕ್ಕಳು ಖುಷಿ ಖುಷಿಯಾಗಿ ಸೆಲ್ಫಿ ತಗೊಳ್ತಿದ್ದ ವೇಳೆ ಹಿಂದ್ಗಡೆಯಿಂದ ಬಂದು ಕೈ ಮೇಲೆತ್ತಿರೋದಾಗಿರ್ಬೋದು, ಫೋಟೋಗೆ ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ಕೋತ್ ಕೋತಂಗೆ ಫೋಸ್ ಕೊಡೋದಾಗಿರ್ಬೋದು ರಜತ್ ಮಾಡ್ತಾ ಇದ್ರು. ಸೊ ಇದನ್ನ ಗಮನಿಸಿದಂತ ಸಾನ್ವಿ ಅವರು ನೋಡಿ ಡಿಸಪಾಯಿಂಟ್ ಆಗಿದ್ದಾರೆ, ಬೇಜಾರಾಗಿದ್ದಾರೆ. ಯಾಕೆ ಹಿಂಗೆಲ್ಲ ಫೋಸ್ ಕೊಡ್ತೀರಿ, ಯಾಕೆ ಹಿಂಗೆಲ್ಲ ಹಾಡ್ತಾ ಇದ್ದೀರಿ ಅಂತ ಸಾನ್ವಿ ಅವರು ಸೈಲೆಂಟ್ ಆಗಿ ರಜತ್ ಮುಖಕ್ಕೆ ಕ್ಯಾಕರಿಸಿ ಹೋಗ್ತಿದ್ದಾರೆ. ಈ ವೇಳೆ ಎಚ್ಚೆತ್ತ ರಜತ್ ಅಲ್ಲಿಂದ ಸೈಲೆಂಟ್ ಆಗಿ ಎಕ್ಸಿಟ್ ಆಗಿದ್ದಾರೆ. ಒಟ್ಟಾರೆ ಸ್ನೇಹಿತರೆ, ರಜತ್ ಇನ್ನಾದ್ರೂ ಸ್ವಲ್ಪ ಡೀಸೆಂಟ್ ಆಗಿ ಬಿಹೇವ್ ಮಾಡಬೇಕಾಗಿದೆ ಅಲ್ವೇ? ಯಾಕಂದ್ರೆ ಇದು ಬಿಗ್ ಬಾಸ್ ಮನೆಯಲ್ಲ, ಅಲ್ಲಿ ಆಡದಂತೆ ಎಲ್ಲಾ ಕಡೆ ಹಾಡಲು ಹೋದ್ರೆ ಹಿಂಗೆ ಆಗೋದು. ಏನಂತೀರಿ ಸ್ನೇಹಿತರೆ? ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ. ಧನ್ಯವಾದಗಳು.
ಟಿವಿ ಟ್ವೆಲ್ವ್ ಕನ್ನಡ, ಇದು ಕನ್ನಡಿಗರ ಧ್ವನಿ.